ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ.
ನಮಸ್ಕಾರ ಗೆಳೆಯರೇ, Divine Kannada ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆ ಆತ್ಮೀಯವಾದ ಸ್ವಾಗತ. ಗೆಳೆಯರೇ, ಹಿಂದೂ ಧರ್ಮದಲ್ಲಿ ಅತ್ಯಂತ ಶಕ್ತಿಶಾಲಿ ಮತ್ತು ಪವಿತ್ರವಾದ ರಾತ್ರಿ ಅಂದ್ರೆ ಅದು ಮಹಾಶಿವರಾತ್ರಿ. ಈ ವರ್ಷ ಫೆಬ್ರವರಿ ಹದಿನೈದರಂದು ಬರುವ ಈ ಮಹಾಶಿವರಾತ್ರಿ ಕೇವಲ ಒಂದು ಹಬ್ಬವಲ್ಲ, ಇದು ನಮ್ಮ ನಿಮ್ಮೆಲ್ಲರ ಹಣಬರಹವನ್ನೇ ಬದಲಾಯಿಸಬಲ್ಲ ಒಂದು ಅದ್ಭುತವಾದ ದಿನ. ಸಾಕ್ಷಾತ್ ಪರಮೇಶ್ವರನು ಭೂಮಿಗೆ ಬಂದು ಭಕ್ತರ ಕಷ್ಟಗಳನ್ನ ಆಲಿಸುವಂತಹ ಪುಣ್ಯ ಸಮಯ ಇದು. ಇಂತಹ ಪವಿತ್ರವಾದ ಶಿವರಾತ್ರಿ ಬರುವುದರೊಳಗಾಗಿ ಆ ಮಹಾದೇವನು ನಿಮಗೆ ಯಾವ ವರವನ್ನು ನೀಡಲಿದ್ದಾನೆ, ನಿಮ್ಮ ಜೀವನದಲ್ಲಿ ಎಂತಹ ದೊಡ್ಡ ಬದಲಾವಣೆಯಾಗಲಿದೆ ಅನ್ನೋದನ್ನ ಇವತ್ತಿನ ಈ ವಿಶೇಷವಾದ ವಿಡಿಯೋದಲ್ಲಿ ನಾವು ತಿಳಿಯೋಣ. ಇವತ್ತು ನಿಮ್ಮ ಮುಂದೆ ಮೂರು ಅತ್ಯಂತ ಶಕ್ತಿಶಾಲಿ ಶಿವಲಿಂಗಗಳಿವೆ. ಈ ಮೂರರಲ್ಲಿ ಒಂದನ್ನು ನೀವು ಆರಿಸಬೇಕು. ಸಾಕ್ಷಾತ್ ಈಶ್ವರನೇ ನಿಮ್ಮ ಮನಸ್ಸಿನಲ್ಲಿ ಬಂದು ನಿಮ್ಗೆ ಉತ್ತರ ನೀಡಲಿದ್ದಾನೆ. ಇಲ್ಲಿರುವ ಮೂರು ಆಯ್ಕೆಗಳೆಂದರೆ, ಮೊದಲನೆಯದು ಸ್ಫಟಿಕಲಿಂಗ, ಎರಡನೆಯದು ಪಾದರಸಲಿಂಗ, ಮೂರನೆಯದು ನರ್ಮದೇಶ್ವರಲಿಂಗ. ಈಗ ಎಲ್ಲರೂ ಒಂದು ಐದು ಸೆಕೆಂಡ್ ಕಣ್ಮುಚ್ಚಿ ದೀರ್ಘವಾಗಿ ಉಸಿರು ತಗೊಳ್ಳಿ. ನಿಮ್ಮ ಇಷ್ಟದೇವರನ್ನ ಅಥವಾ ಪರಮೇಶ್ವರನನ್ನ ನೆನೆಸಿಕೊಳ್ಳಿ. ಓಂ ನಮಃ ಶಿವಾಯ ಅಂತ ಮನಸ್ಸಲ್ಲೇ ಮೂರು ಬಾರಿ ಹೇಳಿ. ಈಗ ಕಣ್ಬಿಡಿ. ಈ ಮೂರು ಲಿಂಗಗಳಲ್ಲಿ ಯಾವ ಲಿಂಗ ನಿಮ್ಮನ್ನ ಅತಿಯಾಗಿ ಆಕರ್ಷಿಸುತ್ತಿದೆ, ಯಾವುದನ್ನ ನೋಡಿದ್ರೆ ನಿಮಗ ಭಕ್ತಿ ಬರ್ತಿದೆ, ಅದನ್ನ ಸೆಲೆಕ್ಟ್ ಮಾಡಿ. ವಿಡಿಯೋನ ಪಾಸ್ ಮಾಡಿ, ಬೇಕಿದ್ರೆ ಯೋಚನೆ ಮಾಡಿ. ಆಯ್ಕೆ ಮಾಡಾಯ್ತಾ? ಬನ್ನಿ, ಶಿವನು ನಿಮಗೆ ನೀಡುತ್ತಿರುವ ಸಂದೇಶವೇನೆಂದು ತಿಳಿಯೋಣ. ಯಾರು ಮೊದಲನೆಯದಾಗಿ ಈ ಅತ್ಯಂತ ಪವಿತ್ರವಾದ ಶುಭ್ರವಾದ ಸ್ಫಟಿಕಲಿಂಗವನ್ನ ಆಯ್ಕೆ ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ಈ ಶಿವರಾತ್ರಿಯ ಸಮಯಕ್ಕೆ ಅತ್ಯಂತ ಶಾಂತಿ ಮತ್ತು ನೆಮ್ಮದಿ ಸಿಗಲಿದೆ. ಸ್ಫಟಿಕ ಅಂದ್ರೇನು? ಅದು ತಂಪು, ಅದು ಶುದ್ಧ, ಅದು ಸರಸ್ವತಿಯ ಸ್ವರೂಪ. ಗೆಳೆಯರೇ, ಕಳೆದ ಕೆಲವು ತಿಂಗಳುಗಳಿಂದ ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ಗೊಂದಲ ಕಾಡ್ತಾ ಇದೆ. ನಿದ್ರೆ ಸರಿಯಾಗಿ ಬರ್ತಾ ಇಲ್ಲ, ಅಥವಾ ಚಿಕ್ಕ ಚಿಕ್ಕ ವಿಷಯಕ್ಕೂ ಟೆನ್ಷನ್ ಮಾಡ್ಕೋತಿದ್ದೀರಾ. ಮುಂದೆ ಏನಪ್ಪ ಮಾಡೋದು, ಲೈಫ್ ಎತ್ತ ಸಾಗ್ತಾ ಇದೆ ಅನ್ನೋ ಭಯ ನಿಮ್ಮನ್ನ ಕಾಡ್ತಿತ್ತು. ಆದ್ರೆ ಶಿವನು ನಿಮಗೆ ಅಭಯ ನೀಡುತ್ತಿದ್ದಾನೆ. ಈ ಶಿವರಾತ್ರಿಯೊಳಗಾಗಿ ನಿಮ್ಮ ಆ ಎಲ್ಲ ಮಾನಸಿಕ ಒತ್ತಡಗಳು ದೂರವಾಗಲಿವೆ. ಸ್ಫಟಿಕಲಿಂಗವನ್ನ ಯಾರು ಆಯ್ಕೆ ಮಾಡಿದೀರಾ, ನಿಮಗೆ ವಿಶೇಷವಾಗಿ ವಿದ್ಯಾಭ್ಯಾಸ ಮತ್ತು ಜ್ಞಾನದ ಕ್ಷೇತ್ರದಲ್ಲಿ ದೊಡ್ಡ ಜಯ ಸಿಗಲಿದೆ. ನೀವು ವಿದ್ಯಾರ್ಥಿಗಳಾಗಿದ್ದರೆ ಅಥವಾ ಯಾವುದಾದರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಾ ಇದ್ರೆ ಈ ಸಮಯ ನಿಮ್ಗೆ ಗೋಲ್ಡನ್ ಟೈಮ್. ನಿಮ್ಮ ಏಕಾಗ್ರತೆ ಹೆಚ್ಚಾಗುತ್ತೆ. ನೀವು ಅಂದುಕೊಂಡ ಕಾಲೇಜಿನಲ್ಲಿ ಸೀಟ್ ಸಿಗೋದಾಗ್ಲಿ ಅಥವಾ ಪರೀಕ್ಷೆಯಲ್ಲಿ ಡಿಸ್ಟಿಂಕ್ಷನ್ ಬರೋದಾಗ್ಲಿ ಖಂಡಿತ ನಡೆಯುತ್ತೆ. ಇನ್ನು ಕೆಲಸ ಮಾಡೋರಿಗೂ ಕೂಡ ನಿಮ್ಮ ಬುದ್ಧಿವಂತಿಕೆಯಿಂದ ಆಫೀಸ್ನಲ್ಲಿ ಹೆಸರು ಗಳಿಸ್ತೀರಾ, ನಿಮ್ಮ ಐಡಿಯಾಗಳಿಗೆ ಬೆಲೆ ಸಿಗುತ್ತೆ. ಸ್ಫಟಿಕಲಿಂಗದ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಇದು ಕ್ಲಾರಿಟಿ ಅಥವಾ ಸ್ಪಷ್ಟತೆಯ ಸಂಕೇತ. ಇಲ್ಲಿವರೆಗೂ ಯಾವುದೋ ಒಂದು ನಿರ್ಧಾರ ತಗೊಳ್ಳಕ್ಕಾಗದೆ ಒದ್ದಾಡ್ತಿದ್ರಿ. ಮದುವೆ ವಿಷಯ ಇರ್ಬೋದು ಅಥವಾ ಕೆಲಸ ಬದಲಾಯಿಸೋ ವಿಷಯ ಇರ್ಬೋದು. ಈಗ ನಿಮಗೆ ದಾರಿ ಸ್ಪಷ್ಟವಾಗಿ ಕಾಣುತ್ತೆ. ಆ ಗೊಂದಲದ ಮೋಡ ಸರಿದು ಹೋಗುತ್ತೆ. ನಿಮ್ಮ ಸಂಬಂಧಗಳಲ್ಲಿ ಕೂಡ ಅಷ್ಟೇ, ತಪ್ಪು ತಿಳಿವಳಿಕೆಗಳು ಏನಾದ್ರೂ ಇದ್ರೆ, ಜಗಳಗಳಾಗಿದ್ರೆ ಈ ಶಿವರಾತ್ರಿಯೊಳಗಾಗಿ ಅದೆಲ್ಲ ಬಗೆಹರಿದು ಮತ್ತೆ ಒಂದಾಗುವ ಯೋಗ ಇದೆ. ನಿಮ್ಮ ಮಾತುಗಳು ಮೃದುವಾಗುತ್ತೆ, ಜನರು ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರೆ.
ಇದಕ್ಕೆ ಪರಿಹಾರ ಏನಪ್ಪಾ ಅಂದ್ರೆ, ನೀವು ಈ ಶಿವರಾತ್ರಿಯ ದಿನ ಶಿವನಿಗೆ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗಕ್ಕೆ ಕೇವಲ ಶುದ್ಧವಾದ ನೀರು ಅಥವಾ ಎಳನೀರನ್ನ ಅರ್ಪಿಸಿ ಓಂ ಶಾಂತಿಯೇ ನಮಃ ಅಂತ ಹೇಳ್ಕೊಳ್ಳಿ. ಖಂಡಿತ ನಿಮ್ಮ ಮನಸ್ಸು ಸ್ಫಟಿಕದ ಹಾಗೆ ಶುದ್ಧವಾಗಿ ಜೀವನ ಸುಗಮವಾಡುತ್ತೆ.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಇನ್ನು ಯಾರು ಎರಡನೇದಾಗಿ ಈ ಶಕ್ತಿಶಾಲಿ ಪಾದರಸಲಿಂಗವನ್ನ ಆಯ್ಕೆ ಮಾಡಿದೀರಾ ಗೆಳೆಯರೇ, ಪಾದರಸ ಶಿವನ ವೀರ್ಯಕ್ಕೆ ಸಮಾನ ಅಂತ ಶಾಸ್ತ್ರ ಹೇಳುತ್ತೆ. ಇದು ಅತ್ಯಂತ ಪವರ್ಫುಲ್. ಇದನ್ನು ಆಯ್ಕೆ ಮಾಡಿದವರಿಗೆ ಈ ಶಿವರಾತ್ರಿಯೊಳಗಾಗಿ ಎರಡು ಪ್ರಮುಖ ಲಾಭಗಳಿವೆ. ಒಂದು, ಆರೋಗ್ಯವೃದ್ಧಿ. ಎರಡು, ಶತ್ರುನಾಶ. ಮೊದಲನೆಯದಾಗಿ, ನಿಮ್ಮ ಮನೆಯಲ್ಲಿ ಯಾರಿಗಾದರೂ ದೀರ್ಘಕಾಲದ ಕಾಯಿಲೆ ಇದ್ರೆ ಅಥವಾ ಪದೇ ಪದೇ ಆಸ್ಪತ್ರೆಗೆ ಅಲೆದಾಡುವ ಪರಿಸ್ಥಿತಿ ಇದ್ರೆ ಅದಕ್ಕೆ ಇನ್ಮುಂದೆ ಬ್ರೇಕ್ ಬೀಳುತ್ತೆ. ಶಿವನು ಮೃತ್ಯುಂಜಯ ಸ್ವರೂಪಿಯಾಗಿ ನಿಮ್ಮ ಆರೋಗ್ಯವನ್ನ ಕಾಪಾಡಲಿದ್ದಾನೆ. ನಿಮ್ಮ ದೇಹದಲ್ಲಿ ಹೊಸ ಚೈತನ್ಯ ಮತ್ತು ಎನರ್ಜಿ ಬರೋದನ್ನ ನೀವೇ ಗಮನಿಸ್ತೀರಾ. ಎರಡನೆಯದಾಗಿ ಮತ್ತು ಬಹಳ ಮುಖ್ಯವಾಗಿ, ನಿಮ್ಮನ್ನ ಕಾಡುತ್ತಿರುವ ಶತ್ರುಗಳು ಅಥವಾ ನಿಮ್ಮ ಏಳಿಗೆಯನ್ನ ಕಂಡು ಹೊಟ್ಟೆಕಿಚ್ಚು ಪಡುವ ಜನರಿಂದ ನಿಮಗೆ ಮುಕ್ತಿ ಸಿಗಲಿದೆ. ಕೆಲವರು ನಿಮ್ಮ ಹಿಂದೆ ಮಾತನಾಡುತ್ತಿರಬಹುದು ಅಥವಾ ನಿಮ್ಮ ಕೆಲಸಕ್ಕೆ ಅಡ್ಡಿ ಮಾಡ್ತಿರಬಹುದು. ಈ ಪಾದರಸದ ಆಯ್ಕೆ ಏನಿದೆ, ಇದು ಸೂಚನೆ ಕೊಡ್ತಿದೆ, ನಿಮ್ಮ ವಿರೋಧಿಗಳು ತಾವಾಗಿಯೇ ಸುಮ್ಮನಾಗ್ತಾರೆ ಅಥವಾ ನಿಮ್ಮ ಹಾದಿಯಿಂದ ಸರಿದು ಹೋಗ್ತಾರೆ. ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿ ಅಥವಾ ದೃಷ್ಟಿದೋಷ ನಿಮ್ಮ ಮೇಲೆ ಇದ್ರೆ ಅದು ಈ ಶಿವರಾತ್ರಿಯ ದಿನ ಭಸ್ಮವಾಗಲಿದೆ.
ಇನ್ನು ಹಣಕಾಸಿನ ವಿಚಾರಕ್ಕೆ ಬರೋದಾದ್ರೆ, ಪಾದರಸಲಿಂಗವು ವ್ಯಾಪಾರ ಮತ್ತು ವ್ಯವಹಾರಕ್ಕೆ ತುಂಬಾ ಒಳ್ಳೆಯದು. ಯಾರು ಬಿಸ್ನೆಸ್ ಮಾಡ್ತಿದ್ದೀರಾ ಅಥವಾ ಸ್ವಂತ ಕೆಲಸ ಮಾಡ್ತಿದ್ದೀರಾ, ನಿಮಗೆ ಅನಿರೀಕ್ಷಿತ ಧನಲಾಭ ಬರುವ ಸಾಧ್ಯತೆ ಇದೆ. ಯಾರೋ ನಿಮ್ಮ ಹಣವನ್ನ ತಡೆ ಹಿಡಿದಿದ್ರೆ, ಸಾಲ ವಾಪಸ್ ಬರದೇ ಇದ್ರೆ ಈ ಸಮಯದಲ್ಲಿ ಅದು ನಿಮ್ಮ ಕೈ ಸೇರುವ ಸಾಧ್ಯತೆ ತುಂಬಾ ಇದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಆಯ್ಕೆ ಮಾಡಿರೋರು ಫೈಟರ್ಸ್, ನೀವು ಗೆದ್ದು ಬರ್ತೀರಾ. ಶಿವನ ಅನುಗ್ರಹ ನಿಮ್ಮ ಮೇಲೆ ರಕ್ಷಾಕವಚದ ಹಾಗಿದೆ. ಇದಕ್ಕೆ ಪರಿಹಾರವಾಗಿ ಈ ಶಿವರಾತ್ರಿಯ ದಿನ ಸಾಧ್ಯವಾದರೆ ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿಸಿ ಅಥವಾ ಮನೆಯಲ್ಲೇ ಒಂದು ತುಪ್ಪದ ದೀಪ ಅಥವಾ ಎಳ್ಳೆಣ್ಣೆ ದೀಪವನ್ನ ಹಚ್ಚಿ ಶಿವನ ಮುಂದೆ ಇಡಿ. ನಿಮ್ಮ ಎಲ್ಲಾ ಕಷ್ಟಗಳು ಕರಗಿ ಹೋಗುತ್ತವೆ. ಗೆಳೆಯರೇ, ಮೂರನೇ ಆಯ್ಕೆಯ ಬಗ್ಗೆ ತಿಳಿಯೋದಕ್ಕೂ ಮುಂಚೆ ಒಂದು ಮಾತು. ಇದು ಒಂದು ಜನರಲ್ ರೀಡಿಂಗ್, ಅಂದ್ರೆ ಎಲ್ಲರಿಗೂ ಅನ್ವಯಿಸುವ ಸಾಮಾನ್ಯ ಭವಿಷ್ಯ. ಆದ್ರೆ ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ, ನಿಮ್ಮ ಜಾತಕದ ಬಗ್ಗೆ ನಿಖರವಾಗಿ ತಿಳಿಯಲು ನಿಮಗೆ ಆಸಕ್ತಿ ಇದೆಯಾ? ನಿಮ್ಮ ಮದುವೆ ಯಾವಾಗ ಆಗತ್ತೆ? ಸರ್ಕಾರಿ ಕೆಲಸ ಸಿಗುತ್ತಾ? ನಿಮ್ಮ ರಾಶಿಗೆ ಈ ವರ್ಷ ಹೇಗಿದೆ? ಇದನ್ನೆಲ್ಲ ಆಳವಾಗಿ ತಿಳಿಯಲು ನಮ್ಮ ಡಿವೈನ್ ಕನ್ನಡದ ವಿಶೇಷ ಜಾತಕ ಸೇವೆಯನ್ನ ನೀವು ಪಡ್ಕೋಬಹುದು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಅಥವಾ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರೋ ಲಿಂಕ್ ಕ್ಲಿಕ್ ಮಾಡಿ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜಾತಕವನ್ನ ಪಿಡಿಎಫ್ ರೂಪದಲ್ಲಿ ವಾಟ್ಸಾಪ್ನಲ್ಲೇ ಪಡ್ಕೊಳ್ಳಿ. ಸಾವಿರಾರು ಜನ ಈಗಾಗ್ಲೇ ಇದರ ಲಾಭ ಪಡೆದಿದ್ದಾರೆ, ನೀವು ಮಿಸ್ ಮಾಡ್ಕೋಬೇಡಿ. ಈಗ ಮೂರನೇ ಆಯ್ಕೆ. ಯಾರು ಈ ಪವಿತ್ರವಾದ ನರ್ಮದೇಶ್ವರ ಲಿಂಗವನ್ನ ಆಯ್ಕೆ ಮಾಡಿದ್ದೀರಾ? ನರ್ಮದಾ ನದಿಯಲ್ಲಿ ಸಿಗುವ ಈ ಕಲ್ಲು ಸಾಕ್ಷಾತ್ ಶಿವನ ಸ್ವರೂಪ. ಇದು ಸ್ಥಿರತೆ ಮತ್ತು ಅಧಿಕಾರದ ಸಂಕೇತ. ಗೆಳೆಯರೇ, ನಿಮಗೆ ಈ ಶಿವರಾತ್ರಿಯ ಒಳಗಾಗಿ ಸಿಗುತ್ತಿರುವ ಅತಿ ದೊಡ್ಡ ವರ ಅಂದ್ರೆ ಕೆಲಸ ಮತ್ತು ಉದ್ಯೋಗದಲ್ಲಿ ಬಡ್ತಿ. ಯಾರು ಎಷ್ಟೋ ವರ್ಷಗಳಿಂದ ಒಂದೇ ಕೆಲಸದಲ್ಲಿದ್ದು ಬೇಜಾರಾಗಿದ್ದೀರಾ ಅಥವಾ ಪ್ರಮೋಷನ್ ಸಿಗದೆ ಒದ್ದಾಡ್ತಿದ್ದೀರಾ, ನಿಮಗೆ ಈಗ ಯೋಗ ಕೂಡಿ ಬಂದಿದೆ. ನಿಮ್ಮ ಮೇಲಾಧಿಕಾರಿಗಳಿಂದ ನಿಮಗೆ ಪ್ರಶಂಸೆ ಸಿಗಲಿದೆ. ವಿಶೇಷವಾಗಿ ಯಾರು ಸರ್ಕಾರಿ ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟ ಕಾಂಟ್ರಾಕ್ಟ್ ಕೆಲಸಗಳನ್ನ ಮಾಡ್ತಿದ್ದೀರಾ, ನಿಮಗೆ ಶುಭ ಸುದ್ದಿ ಕಾದಿದೆ. ನರ್ಮದೇಶ್ವರ ಲಿಂಗವನ್ನ ಆಯ್ಕೆ ಮಾಡಿದವರಿಗೆ ರಾಜಯೋಗದ ಫಲಗಳು ಸಿಗುತ್ತವೆ. ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಪ್ರತಿಷ್ಠೆ ಹೆಚ್ಚಾಗಲಿದೆ. ಇನ್ನೊಂದು ಮುಖ್ಯ ವಿಚಾರ, ಯಾರು ಸ್ವಂತ ಮನೆ ಕಟ್ಟಬೇಕು ಅಥವಾ ಹೊಸ ವಾಹನ ತಗೋಬೇಕು ಅಂತ ಕನಸು ಕಾಣ್ತಿದ್ದೀರಾ, ಆ ಕನಸು ನನಸಾಗುವ ಸಮಯ ಹತ್ರ ಬಂದಿದೆ. ಅದಕ್ಕೆ ಬೇಕಾದ ಹಣಕಾಸಿನ ವ್ಯವಸ್ಥೆ ಈ ಫೆಬ್ರವರಿ ತಿಂಗಳಲ್ಲಿ ಆಗುವ ಸಾಧ್ಯತೆಯಿದೆ. ನರ್ಮದೇಶ್ವರ ಲಿಂಗವು ಗಟ್ಟಿತನದ ಸಂಕೇತ. ನಿಮ್ಮ ಜೀವನದಲ್ಲಿ ಇಷ್ಟು ದಿನ ಇದ್ದ ಏರಿಳಿತಗಳು ನಿಂತು ಒಂದು ಸ್ಟೆಬಿಲಿಟಿ ಅಥವಾ ಸ್ಥಿರತೆ ಸಿಗಲಿದೆ. ನಿಮ್ಮ ಫ್ಯಾಮಿಲಿ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಹಿರಿಯರ ಆಶೀರ್ವಾದ ನಿಮಗೆ ಸಿಗುತ್ತೆ. ಶಿವನು ನಿಮಗೆ ಹೇಳ್ತಿರೋದು ಇಷ್ಟೇ, ನಿನ್ನ ಪ್ರಯತ್ನವನ್ನ ನಿಲ್ಲಿಸಬೇಡ, ಯಶಸ್ಸು ನಿನ್ನ ಬಾಗಿಲಲ್ಲೇ ನಿಂತಿದೆ. ಇದಕ್ಕೆ ಪರಿಹಾರವಾಗಿ ನೀವು ಶಿವರಾತ್ರಿಯ ದಿನ ಶಿವನಿಗೆ ಬಿಲ್ವಪತ್ರೆಯನ್ನ ಅರ್ಪಿಸಿ. ಸಾಧ್ಯವಾದರೆ ಓಂ ನಮಃ ಶಿವಾಯ ಎಂದು ಬರೆದು ಆ ಹಾಲೆಯನ್ನ ಶಿವನಿಗೆ ಸಮರ್ಪಿಸಿ. ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಸಿದ್ಧಿಸುತ್ತವೆ. ನೋಡಿದ್ರಲ್ಲ ಗೆಳೆಯರೇ, ಶಿವನು ತನ್ನ ಭಕ್ತರನ್ನ ಯಾವತ್ತೂ ಕೈಬಿಡೊಲ್ಲ. ನೀವು ಯಾವುದೇ ಲಿಂಗವನ್ನ ಆಯ್ಕೆ ಮಾಡಿರಲಿ, ಭಕ್ತಿ ಮುಖ್ಯ. ಈ ಶಿವರಾತ್ರಿ ನಿಮ್ಮ ಪಾಲಿಗೆ ಅದೃಷ್ಟದ ರಾತ್ರಿಯಾಗಲಿ. ನಿಮ್ಮೆಲ್ಲರ ಕಷ್ಟಗಳು ಆ ಪರಮೇಶ್ವರನ ಪಾದ ಸೇರಿದ ಮೇರೆ ಭಸ್ಮವಾಗಲಿ ಅಂತ ನಾನು ಆಶಿಸ್ತೀನಿ.
ಈ ವಿಡಿಯೋದಲ್ಲಿ ನೀವು ಯಾವ ಲಿಂಗವನ್ನ ಆಯ್ಕೆ ಮಾಡಿದ್ರಿ, ಸ್ಫಟಿಕನ, ಪಾದರಸನ ಅಥವಾ ನರ್ಮದೇಶ್ವರನ ಅನ್ನೋದನ್ನ ಮರೀದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಅಂತ ಬರೆಯೋದನ್ನ ಮರಿಬೇಡಿ. ಆ ಶಿವನ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇದೇ ರೀತಿಯ ದೈವಿಕ ಮಾಹಿತಿಗಾಗಿ Divine Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಆಂಜನೇಯ, ಓಂ ನಮಃ ಶಿವಾಯ.